ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎಂದಿನಂತೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಸವಿ ನೆನಪಿನ ಭಾಗವಾಗಿ ದೇಶದಾದ್ಯಂತ ನಾವು ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಆಚರಣೆಯನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ನಮಗೆ ನಾವು ಚಿಕ್ಕಂದಿರುವ ಶಾಲೆಗೆ ಹೋಗುವಾಗ ಶಾಲೆಗಳಲ್ಲಿ ತುಂಬ ಗ್ರ್ಯಾಂಡಾಗಿ ಆಗ ಕೂಡ ಆಚರಣೆ ಮಾಡ್ತಾಯಿದ್ರು. ಅದರ ಸವಿ ನೆನಪುಗಳು ಬೇರೆ. ನಮಗೆ ತುಂಬ ಚಿಕ್ಕದಿರುವಾಗ ಅಲ್ಲಿ ಕೊಡುವ ಪೆಪ್ಪರ್ಮೆಂಟೇ ದೊಡ್ಡ ಸಂಗತಿಯಾಗಿತ್ತು. ಯಾರೋ ಮತ್ತೆ ಒಬ್ಬರು ಗಣ್ಯ ಅತಿಥಿಗಳು ಅಂತ ಬರ್ತಿದ್ರು, ಭಾಷಣ ಮಾಡಿಸ್ತಿದ್ರು. ಶಾಲೆಗಳಲ್ಲಿ ಅಚ್ಚುಕಟ್ಟಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡ್ತಿದ್ರು. ಇವತ್ತು ಕೂಡ ದೇಶದ ಎಲ್ಲ ಕಡೆ ಅದ್ಧೂರಿಯಾಗಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಈಗ ಈ ಸಂದರ್ಭದಲ್ಲಿ ನಾವು ರಾಜಕೀಯವಾಗಿ ಮತ್ತು ಭೌಗೋಳಿಕವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ, ಅದರ ಬಗ್ಗೆ ಪ್ರಶ್ನೆ ಇಲ್ಲವೇ ಇಲ್ಲ, ಸಂಶಯವೂ ಇಲ್ಲ. ಆದರೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಆ ಸ್ವಾತಂತ್ರ್ಯದ ಫಲ ಸಮಸ್ತ ಸಮಾಜಕ್ಕೆ ಮತ್ತು ತಳಮಟ್ಟದ ಜನರಿಗೆ ಸಿಕ್ಕಿದೆಯಾ ಹೇಳುವಂಥದ್ದು ಪ್ರಶ್ನೆ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಆ ನಿಟ್ಟಿನಲ್ಲಿ ನಾವು ಯುವಕರಿಗೆ ಒಂದಿಷ್ಟು ಮಾರ್ಗದರ್ಶನಗಳನ್ನು ಕೊಡಬೇಕಾಗ್ತದೆ, ಅಂತಹ ಸಂದೇಶಗಳನ್ನು ಕೊಡಬೇಕಾಗ್ತದೆ. ಸ್ವಾತಂತ್ರ್ಯ ಮತ್ತು ಸಮಾನತೆ ಅನ್ನುವುದು ಕೇವಲ ರಾಜಕೀಯ ಓಟಿಗೆ ನಿಲ್ಲುವ ಸ್ವಾತಂತ್ರ್ಯ ಉಂಟು, ಅಥವಾ ಏನೋ ಸಣ್ಣ ಪುಟ್ಟ ಮಾತನಾಡುವ ಸ್ವಾತಂತ್ರ್ಯ ಉಂಟು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಂಟು ಅಷ್ಟಕ್ಕೆ ಅಲ್ಲ. ಬದಲಾಗಿ ಪ್ರತಿಯೊಬ್ಬರಿಗೂ ಆರ್ಥಿಕವಾಗಿ ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಸಮಾನತೆ ಬರಬೇಕು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಮಾನತೆಯ ನಿಟ್ಟಿನಲ್ಲಿ ಈ ಸ್ವಾತಂತ್ರ್ಯೋತ್ಸವಗಳು ಹೆಚ್ಚು ಸಂದೇಶಗಳನ್ನು ಕೊಡಬೇಕು ಮತ್ತು ಆ ನಿಟ್ಟಿನಲ್ಲಿ ಚಿಂತನೆ ಪ್ರಾರಂಭವಾಗಿ ಯೋಜನೆಗಳು ಕಾರ್ಯಕ್ರಮಕ್ಕೆ ಬಂದರೆ ಸ್ವಾತಂತ್ರ್ಯ ದಿನಾಚರಣೆಗೆ ಮತ್ತಷ್ಟು ಏನು ಬಲ ಬರ್ತದೆ ಮತ್ತು ಅದಕ್ಕೆ ಪುಷ್ಟಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ದೇಶ ಶಾಂತಿಯಾಗಿ ಇದ್ದಾಗ ಮಾತ್ರ, ಶಾಂತಿಯಿಂದ ಇದ್ದಾಗ ಮಾತ್ರ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ಪರಸ್ಪರ ಸಹೋದರತೆ, ಶಾಂತಿ ಸಮಾಧಾನದಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದರೆ ಮಾತ್ರ ರಾಷ್ಟ್ರ ನಿರ್ಮಾಣ ಸಾಧ್ಯ ಇದೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಂದೇ ಅನ್ನುವ ಮನೋಭೂಮಿಕೆಯೊಂದಿಗೆ ಒಟ್ಟಾಗಿ ಕೆಲಸ ಮಾಡುವ ಮತ್ತು ರಾಷ್ಟ್ರವನ್ನು ಕಟ್ಟುವ ಸಂಕಲ್ಪವನ್ನು ಮಾಡೋಣ ಅಂತ ಹೇಳಿ ನನ್ನ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ.